ಕೋಲಾರದ ಶತಶೃಂಗ ಪರ್ವತ ಶ್ರೇಣಿಯ ತಪ್ಪಲಿನಲ್ಲಿ ಅಂತರ್ಗಂಗೆ ದಕ್ಷಿಣ ಕಾಶಿ ಮಾರ್ಗ ಮಧ್ಯೆ ಸುಮಾರು ವರ್ಷಗಳಿಂದ ನೆಲೆಸಿರುವಂತಹ ಅಯ್ಯಪ್ಪ ಸ್ವಾಮಿಯ ದೇವಾಲಯದಲ್ಲಿ ಇಂದು ದೇವಸ್ಥಾನದ ಸಮಿತಿಯವರು ಸ್ವಾಮಿ ಅಯ್ಯಪ್ಪನ ಹುಟ್ಟುಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಬಂದಂತಹ ಭಕ್ತಾದಿಗಳಿಗೆ ಸಮಿತಿಯವರು ಪ್ರಸಾದ ಮತ್ತು ಪಂಚಾಮೃತವನ್ನು ವಿತರಿಸಿದರು. ಕಾರ್ಯಕ್ರಮ ಕುರಿತು ಮತ್ತು ದೇವಾಲಯದ ಮಾಹಿತಿಗಳನ್ನು ಸಮಿತಿಯವರು ನಮ್ಮೊಂದಿಗೆ ಹಂಚಿಕೊಂಡರು.
ನಮ್ಮ ಹೆಸರು ವಿಶ್ವನಾಥ್ ಅಂದ್ಬಿಟ್ಟು, ಅಯ್ಯಪ್ಪ ಸ್ವಾಮಿ ಭಕ್ತರು ನಾವೆಲ್ಲರೂ, ಇಲ್ಲಿ ಸೇರಿರೋರೆಲ್ಲರೂ. ಇಲ್ಲಿ ಮುಂಚೆ ದೇವಸ್ಥಾನ ಎಲ್ಲ ಕಟ್ಟಿ ಮತ್ತೆ ಪೂಜೆಗಳು ನಿಲ್ದಿರ ನಿಲ್ಸಾಕ್ಬಿಟ್ಟಿದ್ರು. ಹಂಗಾಗಿ ಮತ್ತೆ ಮೊನ್ನೆ ಸೀಸನಲ್ಲಿ ನವೆಂಬರಲ್ಲಿ ಎಲ್ಲ ನೋಡಿ ಬೇಜಾರಾಗಿ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನ ಇಂಪ್ರೂವ್ ಮಾಡಬೇಕು ಅಂದ್ಬಿಟ್ಟು ನಾವು ನಮ್ಮ ಕೈಲಾದ್ದು ಪ್ರಯತ್ನ ಪಡ್ತಾ ಇದ್ರಿ. ಇದಕ್ಕೆಲ್ಲರೂ ಸಹಕರಿಸಿ ಬಂದು ಒಂದು ಎಲ್ಲರೂ ಒಂದು ಕೈ ಜೋಡಣೆ ಮಾಡಿ ಜೋಡಿಸಿದ್ರೆ ಇನ್ನ ದೇವಸ್ಥಾನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು.
ಸರ್, ಇದು ಹಳೆ ದೇವಸ್ಥಾನ, ಹೊಸ ದೇವಸ್ಥಾನ ಏನು?
ಇದು ಹಳೆ ದೇವಸ್ಥಾನ ಇದು. ಇದು ಬಂದು 20 ವರ್ಷ ಆಗಿದೆ, ಹೆಚ್ಚು ಕಮ್ಮಿ 19-20 ವರ್ಷ ಆಗಿದೆ. ಹಂಗಾಗಿ ಅದನ್ನ ನಿಲ್ಸ್ಬಿಟ್ಟಿದ್ರು. ಇವಾಗ ನಾವು ಅದನ್ನ ಮತ್ತೆ ಜೀರ್ಣೋದ್ಧಾರ ಮಾಡಬೇಕು ಅಂತಂದ್ಬಿಟ್ಟು ಪ್ರಯತ್ನ ಮಾಡಿ ಮಾಡ್ತಾ ಇದ್ರಿ.
ಸರ್, ಸ್ಥಳೀಯರಾಗ್ಲಿ ಅಥವಾ ನಿಮ್ಮ ಪಂಚಾಯತಿ ಆಗ್ಲಿ ಅಥವಾ ಯಾರನ್ನ ಸಮಾಜ ಸೇವಕರನ್ನ ಹೋಗಿ ಕೇಳಿದೀರಾ?
ಮುಂಚೆ ಯಾರ ಹತ್ರ ನಾವು ಇನ್ನೂ ಹೋಗಿಲ್ಲ ಸರ್. ಇಲ್ಲಿ ದೇವಸ್ಥಾನ ಇತ್ತು ಅನ್ನೋದು ಇದ್ದಿದೆ, ಅದನ್ನ ನಾವು ಇಂಪ್ರೂವ್ ಮಾಡೋಣ ಅಂತಂದ್ಬಿಟ್ಟು ಬಂದು ಪೂಜೆಗಳೆಲ್ಲ ಮಾಡ್ತಾ ಇದೀವಿ.
ಎಲ್ಲಿರೋದು ದೇವಸ್ಥಾನ ಇದು?
ಅಂತರಗಂಗೆ ಶತಶೃಂಗ ಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಂತಂದ್ಬಿಟ್ಟು ಇಲ್ಲಿ ಹೆಸರಿಕ್ಕಿದ್ದಾರೆ. ಅಂತರಗಂಗೆ ತಪ್ಪಲಿನಲ್ಲಿರೋದು.
ಮುನೇಶ್ವರ ದೇವಸ್ಥಾನ ಒಳಗಡೆ
ಶನಿಮಾತ್ಮ ದೇವಸ್ಥಾನ.
ಸರ್, ಯಾವಾಗ ವಿಶೇಷ ಪೂಜೆಗಳಿರುತ್ತೆ ಅಂತ?
ಇದು ಜನ್ಮ ದಿನೋತ್ಸವಕ್ಕಿರುತ್ತೆ, ಮತ್ತೆ ಮಕರ ಸಂಕ್ರಾಂತಿಗಿರುತ್ತೆ. ಪ್ರತಿ ಶನಿವಾರ ಅಭಿಷೇಕಗಳು ನಡೀತಾ ಇದೆ ಈಗ ಸದ್ಯಕ್ಕೆ. ಮಕರ ಸಂಕ್ರಾಂತಿ ಜ್ಯೋತಿ ಮೆರವಣಿಗೆ ಎಲ್ಲ ಇರುತ್ತೆ.
ಸರ್, ಅಭಿವೃದ್ಧಿ ಕಾರ್ಯಗಳು ಏನೇನು ಆಗ್ಬೇಕು ಇನ್ನ ಇಲ್ಲಿ?
ಇಲ್ಲಿ ಅದೇ ಯಾರಾದ್ರು ಸ್ವಾಮಿಗಳು ಬಂದ್ರೆ ಇಲ್ಲಿ ಮಲಗೋದಕ್ಕೆ ಜಾಗ ಇಲ್ಲ, ಅವ್ರಿಗೆ ಅನುಕೂಲ ಇಲ್ಲ, ಅವ್ರಿಗೆ ಅನುಕೂಲ ಮಾಡ್ಕೋಬೇಕು.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರೆ ಅವ್ರಿಗೆ ಅನುಕೂಲ ಶೀಟು, ಮುಂದೆ ಶೀಟು, ಅದೇ ಹೇಳಿ ಏನೇನ್ ಬೇಕು ಅಂತ.
ಅವ್ರಿಗೆ ಅವ್ರ ವ್ರತ ಆಚರಣೆ ಮಾಡೋದಕ್ಕೆ ಇಲ್ಲಿ ನೀರಿನ ಸೌಕರ್ಯ ಇಲ್ಲ, ಕರೆಂಟ್ ಸೌಕರ್ಯ ಇಲ್ಲ, ಬಂದವರು ಮಲಗೋದಕ್ಕೆ ಸೌಕರ್ಯ ಏನೂ ಇಲ್ಲ.
ಮಾಲೆ ಹಾಕಿದ್ರೆ ನೀರು ವ್ಯವಸ್ಥೆ, ನೀರು ವ್ಯವಸ್ಥೆ ಎಲ್ಲ ಬೇಕು.
ಮಾಲೆ ಹಾಕಿರೋರು. ನೀರು ವ್ಯವಸ್ಥೆ ಎಲ್ಲ ಬೇಕಾಗುತ್ತೆ.
ಸೊ ಒಟ್ಟಾರೆಯಾಗಿ ಸೇವಕರು, ಸೇವಾಕರ್ತರಾಗಿರ್ಲಿ, ದಾನಿಗಳಾಗಿರ್ಲಿ, ಸ್ಥಳೀಯ ಪ್ರತಿನಿಧಿಗಳಾಗಿರ್ಲಿ, ಸಮಾಜ ಸೇವಕರಾಗಿರ್ಲಿ ಬಂದು ಈ ಒಂದು ಕಾರ್ಯಕ್ರಮ ಮತ್ತೆ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಮಾಡಿಕೊಡಿ ಅಂತ ಒಂದು
ಕೇಳ್ಕೊಂತ ಇದ್ರಿ, ನಾವು ಮನವಿ ಮಾಡ್ಕೊಂತ ಇದ್ರಿ ಎಲ್ಲರಿಗೂ.
ನಾನು ಮಾಡ್ಕೋತೀನಿ, ಮಾತಾಡ್ತೀನಿ.
ನಿಂತ್ಕೊಂಬಿಡಿ ಎಲ್ಲ.
ಮಾತಾಡು.
ಸಾಕ್ಬಿಡಿ, ನಿಂತ್ಕೊಂಬಿಡಿ ಎಲ್ಲ.
ಅಗಲ ನಿಂತ್ಕೊಂಬಿಡಿ ಅಮ್ಮ, ಬಂದ್ಬಿಡ್ರಿ ಎಲ್ಲ.
ನಿಮ್ಮ ಮತ್ತೆ ಯಾರ ವಿಡಿಯೋ ಕಳಿಸ್ಬಿಡಿ.
ಅದೇ ಕಳಿಸ್ಬಿಡಿ.
ಯಾರಾದ್ರು ಒಂದಿಬ್ಬರು ನಂಬರ್ ಆಯ್ತು ಕಳಿಸಿ, ಲಿಂಕ್ ಕಳಿಸಿ.